ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಮೋಕ್ಷ ಸಾಧ್ಯವೇ ಇಲ್ಲ ಅಂದರೆ ಜೀವನವೇ ಒಂದು ಅಪೂರ್ಣ. ಪ್ರತಿಯೊಬ್ಬರೂ ಮೋಕ್ಷಕ್ಕೋಸ್ಕರ ವೇದದ ಅರ್ಥವನ್ನು ತಿಳ್ಕೊಳ್ಬೇಕು, ಇದು ನಿಸ್ಸಂದೇಹ ಸತ್ಯ. ಆದರೆ ವೇದದಲ್ಲಿರುವ ಆ ಗಂಭೀರ ಅರ್ಥವನ್ನು ತಿಳಿಲಿಕ್ಕೆ ನಮ್ಮಲ್ಲಿ ಯೋಗ್ಯತೆ ಇರಬೇಕು. ಆ ಅರ್ಥವನ್ನು ತಿಳಿಯೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಅಪಾರ ಪರಿಶ್ರಮ ಬೇಕು, ಮಹಾ ಮೇಧಾಶಕ್ತಿ ಬೇಕು, ಪ್ರಜ್ಞೆ ಬೇಕು, ಬುದ್ಧಿ ಬೇಕು, ನಿರಂತರ ಸಾಧನೆ ಬೇಕು. ನಮ್ಮಲ್ಲಿ ಅಷ್ಟು ಸಾಮರ್ಥ್ಯ ಇಲ್ಲ. ಆದ್ದರಿಂದ ವೇದದ ತಾತ್ಪರ್ಯವನ್ನು ಸ್ವತಃ ಅರ್ಥ ಮಾಡಿಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯವಾಗೋದಿಲ್ಲ. ಹಾಗಿದ್ರೆ ವೇದದ ಸಂಪೂರ್ಣ ಅರ್ಥವನ್ನು ತಿಳಿಯಲು ಸಾಮರ್ಥ್ಯ ಇರುವ ವ್ಯಕ್ತಿ ಒಬ್ಬರೇ ಒಬ್ಬರು, ಅದುವೇ ಶ್ರೀ ವೇದವ್ಯಾಸದೇವರು. ಶ್ರೀ ಭಗವಾನ್ ವೇದವ್ಯಾಸದೇವರು ಸಮಗ್ರ ವೇದಗಳನ್ನು ವಿಭಾಗ ಮಾಡಿದ್ರು. ಆ ಕಾರಣದಿಂದಲೇ ವೇದವ್ಯಾಸ ಎಂಬ ಹೆಸರನ್ನು ಕೂಡ ಪಡೆದುಕೊಂಡ್ರು. ಅಂತಹ ವೇದ ಒಂದು ಕಲ್ಪವೃಕ್ಷ, ದೇವಲೋಕದ ಕಲ್ಪವೃಕ್ಷ. ಕೇಳದ್ದನ್ನೆಲ್ಲ ಕೊಡುತ್ತೆ. ಆಯುಷ್ಯ, ಆರೋಗ್ಯ, ಐಶ್ವರ್ಯ, ವಜ್ರಮಯ ದೇಹ ಎಲ್ಲವನ್ನೂ ಕೊಡುತ್ತೆ. ಆದರೆ ಒಂದು ಮಾತಿನಲ್ಲಿ ಅದು ಸೋಲನ್ನು ಒಪ್ಕೊಳ್ಳುತ್ತೆ. ನಾನು ಮೋಕ್ಷವನ್ನು ಕೊಡಲ್ಲ, ಮೋಕ್ಷವನ್ನು ನಾನು ಕೊಡಲಾರೆ ಅನ್ನುತ್ತೆ. ಆದರೆ ನಮ್ಮ ವೇದ ಎಂಬ ಕಲ್ಪವೃಕ್ಷ ಇದೆಯಲ್ಲ, ಅದು ಹಾಗಲ್ಲ. ಆಯುಷ್ಯವನ್ನು ಕೊಡುತ್ತೆ, ಆರೋಗ್ಯವನ್ನು ಕೊಡುತ್ತೆ, ಐಹಿಕ ಸಂಪತ್ತನ್ನು ಕೊಡುತ್ತೆ, ಲೌಕಿಕ ಸಂಪತ್ತನ್ನು ಕೊಡುತ್ತೆ, ಅಲೌಕಿಕ ಸಂಪತ್ತನ್ನು ಕೊಡುತ್ತೆ, ಅಂತಿಮವಾಗಿ ಮೋಕ್ಷವನ್ನೂ ಕೊಡುತ್ತೆ. ಯಾರು ತಮ್ಮ ಮನಸ್ಸಿನಲ್ಲಿ ವೇದವೆಂಬ ವೃಕ್ಷವನ್ನು ಸ್ಥಾಪನೆ ಮಾಡ್ತಾರೋ ಅವರ ಮನಸ್ಸೆಂಬ ಭೂಮಿಯಲ್ಲಿ ವೇದ ವೃಕ್ಷ ಬೆಳೆಯುತ್ತೆ. ಆ ವೃಕ್ಷದಿಂದ ಹೊರಡುವ ಫಲಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ. ಆ ವೃಕ್ಷದಲ್ಲಿರುವ ಪುಷ್ಪಗಳೇ ಧರ್ಮ, ಆ ವೃಕ್ಷದಲ್ಲಿರುವ ಎಲೆಗಳು ಅರ್ಥ, ಆ ವೃಕ್ಷದ ಚಿಗುರು ಕಾಮ, ಅದರ ರಸಭರಿತವಾದ ಫಲ ಪರಮ ಫಲ ಅದುವೇ ಮೋಕ್ಷ. ಹೀಗೆ ವೇದ ಏನು ಕೊಡುತ್ತೆ? ಕೊನೆಯಲ್ಲಿ ಅಮೃತ ಫಲವನ್ನು ಕೊಡುತ್ತೆ. ಶ್ರೀ ವೇದವ್ಯಾಸದೇವರ ಮನಸ್ಸೆಂಬ ನಿಗಮ ಕಲ್ಪ ವೃಕ್ಷದಲ್ಲಿ ಅನೇಕ ಹಣ್ಣುಗಳಿವೆ. ಮಹಾಭಾರತ, ರಾಮಾಯಣ, ಅಷ್ಟಾದಶ ಪುರಾಣಗಳು, ಬ್ರಹ್ಮಸೂತ್ರಗಳು. ಆದರೆ ಅವುಗಳ ನಡುವೆ ಒಂದು ಹಣ್ಣು ಇದೆ. ಅದು ಅತ್ಯಂತ ಪಕ್ವವಾದ, ರಸಭರಿತವಾದ, ಸಿಹಿ ಸಿಹಿಯಾದ, ಮಧುರಮಯವಾದ ಹಣ್ಣು. ಅದುವೇ ಶ್ರೀಮದ್ ಭಾಗವತ. ಈ ಭಾಗವತ ಎಂಬ ಹಣ್ಣು ಪಕ್ವವಾಗಿದೆ ಅಂತ ಹೇಳಲಿಕ್ಕೆ ಏನು ಗುರುತು? ಹಣ್ಣು ಪಕ್ವವಾಗಿದೆ ಅಂತ ಗುರುತಿಸಬೇಕಾದ್ರೆ ಗಿಳಿ ಬಂದು ಅದನ್ನು ಕುಕ್ಕಿರಬೇಕು. ಹಾಗೆ ಭಾಗವತಕ್ಕೆ ಶುಕಾಚಾರ್ಯರು ಎಂಬ ಗಿಳಿ ಬಂದು ಕುಕ್ಕಿದ್ದಾರೆ. ಶುಕಮುಖಾದಮೃತದ್ರವ ಸಂಯುತಂ ಶ್ರೀ ವೇದವ್ಯಾಸ ದೇವರು ಹಣ್ಣನ್ನು ಕೊಟ್ಟರು. ಅದರೊಳಗಡೆ ವಾಯುದೇವರು ಅಮೃತದಂತೆ ಸನ್ನಿಹಿತರಾದರು. ಶುಕಾಚಾರ್ಯರು ಬಂದು ಆ ಹಣ್ಣನ್ನು ಕುಕ್ಕಿ ಅದರ ಅಮೃತ ರಸವನ್ನು ಭೂಲೋಕದ ಜನರ ಮೇಲೆ ಸುರಿಸಿದ್ರು. ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಭಾಗವತ ಹೇಳುತ್ತೆ, ಶುಕಮುಖಾದಮೃತ ದ್ರವ ಸಂಯುತಂ. ಇಂತಹ ಶ್ರೀಮದ್ ಭಾಗವತ ವೈಕುಂಠ ಲೋಕದಿಂದ ಬಂದಿದೆ, ಸತ್ಯಲೋಕದಿಂದ ಬಂದಿದೆ, ಶ್ವೇತದ್ವೀಪದಿಂದ ಬಂದಿದೆ, ಸ್ವರ್ಗದಿಂದ ಬಂದಿದೆ, ಕೈಲಾಸದಿಂದ ಬಂದಿದೆ. ಭೂಲೋಕದ ಭಕ್ತರು ಈಗ ಬಾಯಿ ತೆರೆದು ನಿಂತರೆ ಸಾಕು, ಭಾಗವತದ ರಸಾಮೃತ ಅವರ ಬಾಯಿಯೊಳಗೆ ಬೀಳುತ್ತೆ. ಅದನ್ನು ಪಾನ ಮಾಡ್ರಿ, ಪಾನ ಮಾಡ್ರಿ ಅಂತ ವೇದವ್ಯಾಸದೇವರು ಆಹ್ವಾನ ಮಾಡ್ತಿದ್ದಾರೆ. ಇಂತಹ ಪರಮೋತ್ತಮವಾದ ಭಾಗವತ ಚಿಂತನೆಗಳನ್ನು ಭಾಗವತ ಪ್ರತಿಪಾದ್ಯ ಶ್ರೀಕೃಷ್ಣ ದೇವರ ಪಾದಕಮಲಗಳಲ್ಲಿ ಸಮರ್ಪಿಸಿ ಧನ್ಯನಾಗ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.